ನೈನ್ತಲ್ಲೇ ನಾನು ಇಂಡಸ್ಟ್ರಿಗೆ ಬಂದಿದ್ದು ಒಂಥರ ನನಗೆ ಬ್ಲೆಸ್ಸಿಂಗ್ಸು ಹೌದು. ಸಡನ್ ಆಗಿ ನನಗೆ ಫ್ಲ್ಯಾಶ್ ಆಗಿದ್ದು I believe Baba lot. ಗುರುವಾರದ ದಿನ ನನಗೆ ಅವತ್ತು ರಾತ್ರಿ ಹನ್ನೆರಡು ಗಂಟೆಗೆ I still remember Narayan ಸರ್ನ ಮೀಟ್ ಮಾಡ್ಬೇಕಾ. He's like a legendary.
Legend.
L ಏನ್ ಏನ್ ಕೆಲಸ ಮಾಡಿಲ್ಲ ಅವರು, ಎಷ್ಟು ಹಿಟ್ ಸಿನಿಮಾಗಳು ಕೊಟ್ಟಿಲ್ಲ, ಅಷ್ಟು ಅವ್ರಿಗೆ ವ್ಯಾಲ್ಯೂ ಇದೆ ಅದ್ರ ಬಗ್ಗೆ.
ಹೌದು. ಹ್ಮ್.
ನನ್ನ ಕೆರಿಯರ್ ಬಗ್ಗೆನೂ ಯೋಚನೆ ಮಾಡಿ ಆ್ಯಂಡ್ ಅದಕ್ಕೂ ಸಪೋರ್ಟ್ ಮಾಡಿ proudly I can just tell that I am a graduate ಅಂತಾನು ಹೇಳ್ಬೋದು.
ಹ್ಮ್.
I didn't have like funds to ನಾನು ಕಾಸ್ಟ್ಯೂಮ್ಸ್ ತೊಗೊಳಕ್ಕೆ ನನಗೆ ಫಂಡ್ಸ್ ಇರ್ತಿರ್ಲಿಲ್ಲ.
ಹ್ಮ್.
ಮಕ್ಕಳಿಗೆ ಒಂದು ಒಂದಷ್ಟು ಹಂತ ಆದಮೇಲೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಬೇಕು.
ಇದೆಲ್ಲದರ ನಡುವೆ ದೊರೆಸಾನಿ ಧಾರಾವಾಹಿ ಇನ್ನೂ ಹೆಚ್ಚು ರೀಚನ್ನ ಕೊಡ್ತು ನಿಮ್ಗೆ. ಪ್ರತಿದಿನ ಪ್ರತಿಯೊಬ್ರು ಮನೆಗೂ ನೀವು ತಲುಪ್ತಾ ಇದ್ರಿ ದೊರೆಸಾನಿ ಧಾರಾವಾಹಿ ಮೂಲಕ.
ಹೌದು,
ಅಲ್ಲಿದ್ದು ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ, ಆ ಪಾತ್ರದ ಬಗ್ಗೆ ಹೇಳಿ.
ಒಂದು ಸ್ವಲ್ಪ ದಿನ ನಾನು ಬ್ರೇಕ್ ತಗೊಂಡಿದ್ದೆ ಇಂಡಸ್ಟ್ರಿಯಿಂದ.
ಓಕೆ.
ಹೌದು, ಯಾಕೆ ಅಂದರೆ ಒಂದು ಸ್ವಲ್ಪ ದಪ್ಪ ಆಗಿದ್ದೆ ಅವಾಗ. I lost eighteen K Gs in three months with a healthy gym diet ಇದೆಲ್ಲನೂ.
okay. Okay. hmm ಹ್ಮ್.
ಅದಾದಮೇಲೆ ಡ್ಯಾನ್ಸ್ ಸ್ಟುಡಿಯೋ ಅದೇ ಟೈಮಲ್ಲಿ ಓಪನ್ ಮಾಡಿದೆ.
ಹ್ಮ್ ಹ್ಮ್.
ಡ್ಯಾನ್ಸ್ ಸ್ಟುಡಿಯೋ ಓಪನ್ ಮಾಡಿದ್ಮೇಲೆ ಇನ್ನೇನಾದರೂ ಒಂಚೂರು ಪ್ರೊಡಕ್ಟಿವ್ ಆಗಿ ನಾನು ಕೆಲಸ ಮಾಡಬೇಕು ಅಂದಾಗ ಅದೇ ಟೈಮಾಗ ನನಗೆ ಮಜಾ ಟಾಕೀಸಲ್ಲಿ ಅವಕಾಶ ಸಿಕ್ತು.
ಹ್ಮ್. ಮಿನ್ನಿ.
<laughs> ನನಗೆ ಸೃಜನ್ ಕಾಲ್ ಮಾಡಿಬಿಟ್ಟು ಈ ಥರ ಮಜಾ ಟಾಕೀಸಲ್ಲಿ ಆ್ಯಕ್ಟ್ ಮಾಡ್ತೀಯಾ ಅಂತಂದರು.
ಹ್ಮ್.
ಒಂದ್ಸಲಿ ನನಗೆ ನನಗೆ ಕನ್ಫ್ಯೂಸ್ ಆಯಿತು, because ನಾನು ಯಾವತ್ತೂ ಕಾಮಿಡಿ ಜಾನ್ರ ಅಂದರೆ ಆ್ಯಕ್ಟ್ ಮಾಡಿದ್ದೀನಿ, ಸ್ಕ್ರಿಪ್ಟ್ ಇದ್ದಾಗ ಡೈಲಾಗ್ಸ್ ಎಲ್ಲ ಕೊಟ್ಟಾಗ ಕಾಮಿಡಿ ಜಾನ್ರದಲ್ಲಿ ವರ್ಕ್ ಮಾಡಿದ್ದೀನಿ.
ಹ್ಮ್. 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 ಹ್ಮ್.
ಆದರೆ ಮಜಾ ಟಾಕೀಸ್ ಹೇಗೆ ಅಂದರೆ ತುಂಬ ಸ್ಪಾಂಟೇನಿಯಸ್ ಆಗಿ ವರ್ಕ್ ಆಗುವಂಥದ್ದು.
ಹೌದು.
It is like a theatre.
hmm. ಹ್ಮ್.
ಅಲ್ಲಿ ಮಂಡ್ಯಣ್ಣ ಮತ್ತು ನಮ್ಮ ಮಿಮಿಕ್ರಿ ದಯಣ್ಣ ಇವರೆಲ್ಲ ಹೇಗೆ ಅಂದರೆ ದೊಡ್ಡ ದೊಡ್ಡ ತಿಮಿಂಗ್ಳಗಳು.
ಹ್ಮ್. ಹ್ಮ್. ಹೌದು.
ಅವ್ರು ಒಂದು ಒಂದು ಡೈಲಾಗ್ ಕೊಟ್ಟರೆ ಒಂದು ಸ್ಕ್ರಿಪ್ಟೇ ಮಾಡಿಬಿಟ್ಟಿರ್ತಾರೆ.
ಹೌದು.
ಅಷ್ಟು ದೊಡ್ಡ ಪರ್ಫಾರ್ಮರ್ಸ್ ಮುಂದೆ ನಾನು ಇನ್ನ ಬಚ್ಚ ಹಿಂಗೋದ್ರೆ ನನ್ನ ನಾನೇ ನಗ್ತಿರ್ತೀನಿ ಅವ್ರ ಕೌಂಟ್ರ್ಗಳಿಗೆ. ನಾನು ಸೃಜನ್ ಹೆಂಗಾಗುತ್ತೆ ನನಗೆ, ಸರಿ ಓಕೆ have an experience, ಒಂದೆರಡು ಎಪಿಸೋಡ್ಸ್ ಮಾಡಿ ನೋಡೋಣ, if it works you can continue ಅಂತ ಹೇಳಿದ್ರು.
ಹ್ಮ್. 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 ಹ್ಮ್.
ಫೈನ್, ಹೋದೆ, ಒಂದೆರಡು ಎಕ್ಸ್ ಒಂದೆರಡು ಸೀನ್ಸ್ಗಳನ್ನ ಪರ್ಫಾರ್ಮ್ ಮಾಡಿದೆ.
ಹ್ಮ್. ಹ್ಮ್.
ಮತ್ತು ಹನಿ ತಂಗಿ ಮಿನಿ ಅಂತ ಒಂದು ಪಾತ್ರನ ಇಂಟ್ರೊಡ್ಯೂಸ್ ಮಾಡಿದ್ರು, ವೇರ್ ಶೀಸ್ ಅ ವೆರಿ ಒಂಥರ ಬಬ್ಲಿ ಹುಡುಗಿ, ಡ್ಯಾನ್ಸ್ ಮಾಡುವಂಥ ಒಂದಿದು.
ಹ್ಮ್. ಹೌದು. ಹ್ಮ್. ಹ್ಮ್.
ಹೋಗ್ತಾ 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 ಯಾವ ಮಟ್ಟಕ್ಕಂದ್ರೆ ಒಂದು ನೂರು ಎಪಿಸೋಡಲ್ಲಿ ಕೆಲಸ ಮಾಡಿದೆ ನಾನು.
Wow! Hmm.
And that was a memorable thing. ನನಗೆ ಮಜಾ ಟಾಕೀಸಲ್ಲಿ ನಾನು ಹೋಗಿರಲಿಲ್ಲ ಅಂತ ಹೇಳಿದರೆ ನನ್ನ ಅಪ್ಪುನ ಮೀಟ್ ಮಾಡೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. I think it is a blessings ಅಂತಲೇ ಹೇಳ್ಬೋದು.
ಹೌದು.
ಅವತ್ತು ಪುನೀತ್ ಸರ್ ಒಂದು ಸ್ಪೆಷಲ್ ಎಪಿಸೋಡ್ ಶೂಟಿಂಗ್ ಮಾಡಿದಾಗ ಜಾಕಿ ಮೂವಿದು ನಾನು ಅವ್ರ ಮುಂದೆ ಪರ್ಫಾರ್ಮ್ ಮಾಡಿ ಅವ್ರ ಜೊತೆ ಅವ್ರದ್ದೇ ಗೆಟಪ್ ಹಾಕ್ಕೊಂಡು ನಾನು ಪರ್ಫಾರ್ಮ್ ಮಾಡೋಕ್ಕೆ ನನಗೊಂದು ಆಪರ್ಚುನಿಟಿ ಸಿಕ್ತು.
ಹ್ಮ್.
So it was such a memorable experience.
yeah!
And ಅಲ್ಲೂ ನನಗೆ ಒಂದು ಸ್ಪಾಂಟೇನಿಯಸ್ ಕಾಮಿಡಿ ಪಂಚ್ಗಳ ವರ್ಕೌಟ್ ಬಗ್ಗೆ ಗೊತ್ತಾಯಿತು. ಆ್ಯಂಡ್ ಅಷ್ಟು ಜನ ಜೊತೆ ನನಗೆ ಕೆಲಸ ಮಾಡಿದಾಗ ನಂದು ಒಂದ್ಸಲಿ ಸ್ಕ್ರಿಪ್ಟ್ಗಳೆಲ್ಲ ನಾವು ಕೂತ್ಕೊಂಡು ವರ್ಕ್ ಮಾಡ್ತಾ ಇದ್ವಿ.
ಹ್ಮ್.
ಸೊ ಅದೆಲ್ಲ ನನಗೆ ತುಂಬ ಎಜುಕೇಟ್ ಮಾಡ್ತು ಅಂತ ಹೇಳ್ಬೋದು.
ಹ್ಮ್.
ಸೊ ಒಂದು ಸ್ಮಾಲ್ ಸ್ಕ್ರೀನ್ ಕಮ್ ಬ್ಯಾಕ್ ತಿರ್ಗಾ ನನಗೆ ಆ ಒಂದು ವೇನಲ್ಲಿ ಫಸ್ಟ್ ನನಗೆ ಆಯಿತು.
ಓಕೆ. ಹ್ಮ್.
ಬಟ್ ಏನಾದ್ರು ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅಂತ ಇದ್ದಾಗ ನನಗೆ ಸಿನಿಮಾಗಳ ಅವಕಾಶಗಳು ಕಡಿಮೆ ಆಗ್ತಾ ಬರ್ತಾ ಇತ್ತು ಒಂದು ಒಂದು ಹಂತದಲ್ಲಿ.
ಹ್ಮ್. ಹ್ಮ್.
ಅವಾಗ ಏನಾದ್ರು ಮಾಡಬೇಕು ಅಂದಾಗ ನನಗೆ I got a call from Colors Kannada.
ಕಲರ್ಸಲ್ಲಿ ನನಗೆ ಅವಕಾಶ ಸಿಕ್ಕಿದ್ದಾಗ ಮಿಲನಾ ಪ್ರಕಾಶ್ ಸರ್ ಪ್ರೊಡಕ್ಷನ್, ಅವ್ರ ಸೀರಿಯಲ್ಗಳು it is so informative.
ಹ್ಮ್
Kannadathi ಆಗಿರ್ಬೋದು, ಲಕ್ಷ್ಮೀ ಬಾರಮ್ಮ ಆಗಿರ್ಬೋದು, ಅವ್ರು ಏನೇ ಮಾಡಿದ್ರು ಹೆಣ್ಮಕ್ಳು ಆಧಾರಿತ ಸೀರಿಯಲ್ಸ್ಗಳೇ ಬರೋದು.
ಹ್ಮ್ ಕರೆಕ್ಟ್.
ಆ್ಯಂಡ್ ಸೊಸೈಟಿಗೆ ತುಂಬ ಒಳ್ಳೆ ಮೆಸೇಜ್ ಇರುವಂಥ ಒಂದು ಸೀರಿಯಲ್ಸ್ಗಳು ಮಾಡ್ತಾರೆ.
ಹ್ಮ್ ಹ್ಮ್
ಆ್ಯಂಡ್ ಎಸ್ಪೆಷಲಿ ಏನೇ ಮಾಡಿದ್ರು ಹೆಣ್ಮಕ್ಳು ಟೈಟಲ್ ಇರುತ್ತೆ ಅದರಲ್ಲಿ, ಲಕ್ಷ್ಮೀ ಬಾರಮ್ಮ ಆಗಿರ್ಬೋದು ಆ್ಯಂಡ್ ಕನ್ನಡತಿ ಎಲ್ಲ ಒಂಥರ ಓ, ಎಲ್ಲ ಹೆಣ್ಮಕ್ಳಿಗೇನೆ ಇದಿರುತ್ತೆ ಅಂತ.
ಕನ್ನಡ. ಹ್ಮ್ ಹ್ಮ್
ದೊರೆಸಾನಿ ಅಂತ ನನಗೆ ಕೇಳಿಸ್ಕೊಂಡಾಗ I was so Impress. ನಾನು ಮಾಡಿದ್ರೆ ಈ ಪಾತ್ರ ನಾನು ಮಾಡಲೇಬೇಕಪ್ಪ, ದೀಪಿಕಾ ಅನ್ನೋ ಪಾತ್ರ.
ಹ್ಮ್ ವಾ ಹ್ಮ್
ಬಟ್ ಅದೂ ಹೆಂಗೆ ಅಂದರೆ, ಇದು ಈ ಒಂದು ಸೀರಿಯಲ್ ಬೇರೆ ಒಂದು ಪ್ರೊಡಕ್ಷನ್ಗೆ ಬಂದಿತ್ತು. ಬಟ್ ನಾನು ಆ ಪ್ರೊಡಕ್ಷನ್ಗೂ ಹೋಗಿ ಲುಕ್ ಟೆಸ್ಟ್ ಕೊಟ್ಟಿದ್ದೆ.
ಓಕೆ.
ಒಂದೆರಡು ತಿಂಗಳು ವೇಟ್ ಮಾಡಿದೆ, ನಂಗೆ ಏನು ಕಾಲ್ ಬಂದಿಲ್ಲ.
ಹ್ಮ್
ಮೇ ಬಿ ನಾನು ಸೆಲೆಕ್ಟ್ ಆಗಿಲ್ವೇನೋ ಅಂತ ಅಂದ್ಕೊಂಡೆ. ಬಟ್ ತಿರ್ಗಾ ನನಗೆ ಕಲರ್ಸಲ್ಲಿ ಬಂದು ತಿರ್ಗಾ ಹೋಗಿ ಅದೇ ಒಂದು ಪಾತ್ರದ ಬಗ್ಗೆ ನಾನು ಲುಕ್ ಟೆಸ್ಟ್ ಕೊಟ್ಟಾಗ, ನಾನು ಇದನ್ನ ಪಾತ್ರ ಆಲ್ರೆಡಿ ಮಾಡಿದ್ದೀನಲ್ಲ ಅಂದಾಗ, ಓ ಹೌದಾ, ಫೈನ್, because ಅದು ಬೇರೆ ಪ್ರೊಡಕ್ಷನ್ಸ್ ಇತ್ತು, ಬೇರೆ ಚಾನಲ್ ಇತ್ತು, ಬಟ್ ಇವಾಗ ನಾವು ಮಾಡ್ತಾ ಇದೀವಿ ಅಂದಾಗ ಎಲ್ಲೋ ಸುತ್ತಿ ಬಳಸಿ ಆ ದೀಪಿಕಾ ಪಾತ್ರ ನನಗೆ ಬಂತು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ನಿಮ್ಮ ಹೆಸರೇ ಬರ್ದಿತ್ತು ಅದ್ರ ಮೇಲೆ.
ಎಸ್, ಸೊ ದೀಪಿಕಾ ಪಾತ್ರ ಮಾಡಿದಾಗ ವೆರಿ ಚಾಲೆಂಜಿಂಗ್ ಅಗೇನ್.
ಹ್ಮ್ ಹ್ಮ್
ಇಷ್ಟು ವರ್ಷ ಮಾಡಿದ್ದು ಒಂದು, ಆದರೆ ದೀಪಿಕಾ ಪಾತ್ರ ಕೊಟ್ಟಿದ್ದು ಇನ್ನೊಂದು ಹೆಸರು.
ರೈಟ್, ಹೌದು.
It was very connective and ತುಂಬ ಜವಾಬ್ದಾರಿ ಇರುವಂಥ ಒಂದು ಪಾತ್ರ. ನನ್ನ ಮೇಕ್ ಓವರ್ ಆಗಲಿ, ಇ ಪಿ ಅಂತೂ they were very particular.
ಹ್ಮ್
ಏನೂ ಓವರ್ do ಮಾಡಬಾರ್ದು, not even a single lip liner ಕೂಡ ನನ್ಗೆ ಹಾಕಿಸ್ತಾ ಇರಲಿಲ್ಲ.
ಓ ಹ್ಮ್
And they were very particular. Hair style ಅಂದರೆ ಇಷ್ಟೇ, ಅವರು ಹೆಂಗೆ ಈ ಒಂದು ಮೆಸ್ಸಿ ಲುಕ್ಕೇ ಬೇಕು ಅವ್ರಿಗೆ, ಯಾವುದೇ ರೀತಿ ಅವ್ರಿಗೆ ಓವರ್ do ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳಿ ಆ ಒಂದು ಸಿಂಪ್ಲಿಸಿಟಿ ಪಾತ್ರ ನನಗೆ ಇದು ಮಾಡಿದ್ರು.
ಹ್ಮ್ ಹ್ಮ್
ಆ್ಯಂಡ್ ನನಗೊಂದು ಫಸ್ಟ್ ಫಿಫ್ಟಿ ಎಪಿಸೋಡ್ಸ್ ನಮ್ಮ ಕನ್ನಡತಿ ಪಾಂಡು ಸರ್ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ತು. And he taught me so much thing.
hmm
ತುಂಬ ಸೆಟಲ್ಡ್ ಆ್ಯಕ್ಟಿಂಗು. ಆ್ಯಂಡ್ ದೊರೆಸಾನಿನಲ್ಲಿ ಎಲ್ಲರಿಗೂ ಇದುವರೆಗೂ ಇಷ್ಟ ಆಗಿದ್ದು ತಂದೆ ಮಗಳ ಸಂಬಂಧ.
ಹೌದು.
We were so connective. ಅಂದರೆ ಜಯದೇವ್ ಸರ್ ನನ್ನ ಪಾ ಪುರುಷೋತ್ತಮ್ ಹಡಗಲಿ ಅಂತ ಒಂದು ಪಾತ್ರ ಮಾಡ್ತಾ ಇದ್ರು. ಆ, ಹೆಂಗೆ ಅಂದ್ರೆ ಎಷ್ಟೊಂದ್ಸಲಿ ನಿಜವಾಗ್ಲೂ ನಾವಿಬ್ರು ಇನ್ವಾಲ್ವ್ ಆಗಿ ಒಂದೆರಡು ಡೈಲಾಗ್ ಇನ್ನ ಎಕ್ಸ್ಟ್ರಾನೇ ಹೇಳಿ ಆ್ಯಂಡ್ ಅತ್ತು ಬಿಟ್ಟಿದೀವಿ, ಅಷ್ಟೇ ಎಮೋಷ್ನಲ್.
ಓ
Because ಅವ್ರಿಗೂ ಒಂದು ಹೆಣ್ಮಗಳಿದ್ದಾರೆ ಆ್ಯಂಡ್ ನನಗೂ ಕೂಡ ನನ್ನ ತಂದೆ ಕನೆಕ್ಷನ್ಸ್ ಜಾಸ್ತಿ ಇರೋದ್ರಿಂದ ಆ ಒಂದು ಸೊಸೈಟಿಗೂ ಕೂಡ ತುಂಬ ಒಳ್ಳೆ ಮೆಸೇಜ್ ಕೊಡ್ತಾ ಇತ್ತು.
ಹ್ಮ್ ಯಾ ಹೌದು
ಆ್ಯಂಡ್ ಕ್ಲಾಸ್ ಆಡಿಯನ್ಸಿಗೆ ರೀಚ್ ಆಯಿತು.
ಹೌದು.
ಆ್ಯಂಡ್ ಆ ಒಂದು ವರ್ಷ ಬಂದ್ರೂ ನನಗೆ ದೊರೆಸಾನಿ ಈಗಲೂ ಹೆಸರು ತಂದು ಕೊಟ್ಟಿದೆ ಅಂತ ಹೇಳಕ್ಕೆ I'm I'm like blessed.
ನಿಜವಾಗ್ಲೂ ಯಾವಾಗ್ಲೂ ಹೆಣ್ಮಕ್ಳು ತಂದೆಗೆ ಜಾಸ್ತಿ ಕ್ಲೋಸ್ ಇರ್ತಾರೆ.
ಹೌದು,
ಸೊ ಎಲ್ಲಾ ಹೆಣ್ಮಕ್ಳಿಗೂ ಅಪ್ಪ ಅಂತಂದ್ರೆ ಏನೋ ಒಂಥರ ಒಂದೊಂದು ಬಾಂಡ್ ಎಕ್ಸ್ಪ್ಲೇನೇ ಮಾಡಕ್ ಆಗೋದಿಲ್ಲ.
ಕನೆಕ್ಷನ್, ಹೌದು ಹೌದು
ಸೊ ಇದು ಆ ರೀತಿಯಿಂದ ಇದು ಎಷ್ಟೊಂದ್ ಜನಕ್ಕೆ ತುಂಬಾ ಬೇಗ ರೀಚ್ ಆಯ್ತು ಅಂಡ್ ತುಂಬಾ ಕನೆಕ್ಟ್ ಆದ್ರು ಎಲ್ರು ನೀವು ಹೇಳ್ದಾಗೇನೆ.
ಹೌದು, ಎಸ್,
ಸೊ ಎಸ್, ಸಿನಿಮಾಗಳು, ಸೀರಿಯಲ್ಗಳು ಚೈಲ್ಡ್ ಆರ್ಟಿಸ್ಟ್ ಆಗಿ ಮಾಡ್ಕೊಂಡು ಬಂದವರು ಕೊನೆಗೆ ಫುಲ್ ಫ್ಲೆಜ್ ಹೀರೋಯಿನ್ ಆಗಿ ನೀವೇ ಮಾಡ್ತೀರಾ. ಸೊ ನೀವು ಅವಾಗ ನೋಡಿದ್ದೊಂದು ಇಂಡಸ್ಟ್ರಿಗೂ ಇವಾಗ ನೀವು ನೋಡಿದ ಇಂಡಸ್ಟ್ರಿಗೂ ನೀವು ನೀವು ಕಂಡಂಥ ಡಿಫ್ರೆನ್ಸ್ ಏನು, ವ್ಯತ್ಯಾಸ ಏನು?
ತುಂಬ ಡಿಫ್ರೆನ್ಸ್ ಇದೆ. ಆ, ಒಂದು ವ್ಯೂವರ್ಸ್ ಮೆಂಟಾಲಿಟಿ ಕೂಡ ಚೇಂಜ್ ಆಗಿದೆ.
ಹ್ಮ್.
ಆವಾಗಂದ್ರೆ ಇಷ್ಟೊಂದು ಎಜುಕೇಶನ್ ಕೂಡ ಅವ್ರಿಗೆ ಇರ್ತಾ ಇರ್ಲಿಲ್ಲ. ಆದ್ರೆ ಇವಾಗ ಒಂದು ಸಿನಿಮಾ ಬಗ್ಗೆ ಅಥವಾ ಸೀರಿಯಲ್ ಬಗ್ಗೆ ಜನಗಳೇ ಓ ನೆಕ್ಸ್ಟ್ ಇದಾಗತ್ತೆ, ನೆಕ್ಸ್ಟ್ ಹಿಂಗಾಗತ್ತೆ ಅಂದ್ರೆ ಅವರೇ ಜಡ್ಜ್ ಮಾಡ್ಬಿಡ್ತಾರೆ.
ಹೌದು, ಜಡ್ಜ್ ಮಾಡ್ತಾರೆ.
ಒಂದು ಟ್ರೇಲರ್, ಒಂದು ಟೀಸರ್ ನೋಡಿದ್ರೆ ಸಿನಿಮಾ ಇದು, ಏ ನನ್ಗೆ ಗೊತ್ತು ಸೀರಿಯಲ್ ಇದು ಅಂತ ಅಷ್ಟು ಒಂದು ಅಂದ್ರೆ ಅವ್ರನ್ನ ಮೀರ್ಸಕ್ಕೆ ಆಗಲ್ಲ ನಾವು.
ಹೌದು.
ನಾವೇನಾದ್ರು ಮಾಡ್ಬೇಕಂದ್ರೆ ಔಟ್ ಆಫ್ the box ಅಲ್ಲಿ ನಾವು ಏನು ಪ್ರಿಪೇರ್ ಮಾಡ್ಬೇಕು, ಅಥವಾ ನಾವು ಔಟ್ ಆಫ್ the box ಅಲ್ಲಿ ರೆಡಿ ಆಗಿರ್ಬೇಕು.
ಹೌದು. ಹ್ಮ್.
ಅಂಡ್ ಯಾವ ಮಟ್ಟಕ್ಕೆ ಜನ ಬಂದಿದ್ದಾರೆ ಅಂದ್ರೆ ಒಂದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂದ್ರೂ ಕ್ವಾಲಿಟಿ ಬಗ್ಗೆ ಸಿನಿಮಾ ಸಿನಿಮಾ ಕ್ವಾಲಿಟಿ ಬಗ್ಗೆ, ಸೀರಿಯಲ್ ಕ್ವಾಲಿಟಿ ಬಗ್ಗೆ ಜನ ಮಾತಾಡ್ತಾರೆ.
ಹ್ಮ್. ಹ್ಮ್.
ಇದೇನಿದು ಕ್ಯಾಮ್ರಾ ವರ್ಕ್ ಹೀಗಿದೆ, ಇದೇನಿದು ಡಿ ಎ ಹೀಗಿದೆ ಅಂತ.
ಹೌದು.
ಸೊ ಅವ್ರಿಗೆ ಅಷ್ಟೊಂದು ಇನ್ಡೆಪ್ತ್ ಆಗಿ ಟೆಕ್ನಿಕಲಿ ಬಗ್ಗೆ ಕೂಡ ಅವರು ತಿಳ್ಕೊಂಡು ಮಾತಾಡ್ತಿದ್ದಾರೆ ಅಂದ್ರೆ ನಾವಿನ್ನೆಷ್ಟು ಪ್ರಿಪೇರ್ಡ್ ಆಗಿರ್ಬೇಕು.
ಹೌದು. ಹೌದು.
ಆ್ಯಂಡ್ ಅವಾಗ ಯೂಸ್ ಮಾಡ್ತಿದ್ದಂಥ ಮೇಕಪ್ ಮೆಟೀರಿಯಲ್ಸ್ ಬೇರೆ ಆಗ್ತಾ ಇತ್ತು, ಆ್ಯಂಡ್ ಕ್ಯಾಮ್ರಾ ಎಕ್ವಿಪ್ಮೆಂಟ್ಸ್ ಬೇರೆ ಆಗ್ತಿತ್ತು.
ಹ್ಮ್.
ಆಗೆಲ್ಲ ರೀಲ್ ಜಮಾನ, ರೀಲ್ಗಳು ಖಾಲಿ ಆಗೋಗ್ತಿತ್ತು ಅಂದ್ರು ತಿರ್ಗಾ ಹೋಗಿ ಸ್ಟುಡಿಯೋ ಇಂದ ಹೋಗಿ ರೀಲ್ ತಗೊಂಡ್ಬರೋರ್ಗು ನಮಗೆ ಬ್ರೇಕ್ ಇರ್ತಿತ್ತು.
ಹೌದು. ಹ್ಮ್.
ಬಟ್ ಈಗ ಅದೆಲ್ಲ ಏನೂ ಇಲ್ಲ, ಡಿಜಿಟಲ್.
ಹ್ಮ್. ಹ್ಮ್.
ಸೊ ಏನೇ ಇದ್ರೂ ಒಂದು ಮೆಮೊರಿ ಚಿಪ್ಪಲ್ಲಿ ನಡೆಯುವಂಥ ಒಂದು ಯುಗ ಇವಾಗ. It is so fast in forward. That is one negative and positive. ಹೌದು, ಇವಾಗ O T T ಪ್ಲಾಟ್ಫಾರ್ಮ್ ಬಂದಿರೋದ್ರಿಂದ ಅದು ತುಂಬ ಜನಕ್ಕೆ ಈಸಿಯಾಗಿ ರೀಚ್ ಕೂಡ ಆಗ್ತೀವಿ.
ಹ್ಮ್. ಹೌದು.
ಮೀನ್ ವೈಲ್ ಅದು ಎಷ್ಟೊಂದು ಸಿನಿಮಾಗೆ ಹೊಡೆತ ಕೂಡ ಬಿದ್ ಬಿದ್ದಿರೋವಂಥ ಒಂದು ಚಾನ್ಸಸ್ ಆಗಿದೆ.
ಹೌದು.
ಆ್ಯಂಡ್ ಎಷ್ಟೋ ಜನಕ್ಕೆ because ಒಂದು ಸಿನಿಮಾ ಆಗತ್ತೆ ಅಂತ ಹೇಳಿದ್ರೆ ಒಂದು ನೂರು ನೂರೈವತ್ತು ಜನ ಬರೀ ಊಟ ಮಾಡ್ದೆ ಅವ್ರ ಇಡೀ family they are dependent on it. ಎಷ್ಟೊಂದು ಜನ ಕೆಲಸನೂ ಇಲ್ಲದೆ ಇರೋ ಹಂಗಾಗಿದೆ ಈಗ. ಮೇ ಬಿ ತುಂಬ ಆ್ಯಂಡ್ ಆಡಿಯನ್ಸ್ ವ್ಯೂಯರ್ಶಿಪ್ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ. ಅವ್ರನ್ನ ನಾವು ರೀಚ್ ಮಾಡಬೇಕು ಅಂದರೆ ನಮಗೆ ದೊಡ್ಡ ಚಾಲೆಂಜ್ ಆಗಿದೆ ಇವಾಗ.
ಹ್ಮ್. ನಿಜ ನಿಜ.
ಆವಾಗೆಲ್ಲ ಐವತ್ತು ದಿನ ನಾವು ಸಿನಿಮಾ ಮಾಡೋದಂದ್ರೆ ತುಂಬ ಈಸಿ ಆಗ್ತಾ ಇತ್ತು.
ಹ್ಮ್.
ಓಕೆ, ಐವತ್ತು ದಿನ fifty days celebrations, twenty five days celebration, hundred days celebration ಆ ಥರ ಎಲ್ಲ ಇರ್ತಿತ್ತು. ಆದರೆ ಈಗ ಒಂದು ವಾರ ಒಂದು ಸಿನಿಮಾ ನಿಲ್ಲೋದೇ it is a greatest challenge.
Hmm.
And that too ಬೇರೆ ಎಲ್ಲ ಲ್ಯಾಂಗ್ವೇಜ್ ಜೊತೆಗೆ ನಾವು ಕಾಂಪೀಟ್ ಮಾಡಬೇಕು ಅಂದರೆ ತುಂಬಾ ಒಂದು ನಮಗೆ ಏನು ಪ್ರಿಪ್ರೇಷನ್ಸ್ ಇರಬೇಕು. ಸಿನಿಮಾ ಮಾಡೋದಕ್ಕಿಂತ ಮುಂಚಿತವಾಗಿ ಸಿನಿಮಾನ ಹೇಗೆ ರೀಚ್ ಮಾಡ್ತೀವಿ, ಅದನ್ನ ಹೇಗೆ ಪ್ರಮೋಟ್ ಮಾಡ್ತೀವಿ ಅನ್ನೋದನ್ನ ಒಂದು ಯಾವುದೇ ಒಂದು ನಿರ್ದೇಶಕರಿಗಾಗಲಿ, ನಿರ್ಮಾಪಕರಿಗಾಗಲಿ, ಹಾಗೆ ಕಲಾವಿದರಿಗೂ ಕೂಡ ಒಂದು ಗೊತ್ತಿರಬೇಕು.
ಹೌದು.
It is totally a team work ಇವಾಗ. It is necessary, you should definitely do it ಅಂತ ಹೇಳ್ತೀನಿ.
ಅಂಡ್ ಈಗ ಪ್ಯಾಂಡಮಿಕ್ ಆದ್ಮೇಲೆ ಎಲ್ರನ್ನೂ ಥಿಯೇಟರ್ಗೆ ಕರ್ಕೊಂಡು ಬರೋದೇ ಒಂದು ದೊಡ್ಡ ಚಾಲೆಂಜ್ ನೀವು ಹೇಳ್ದಾಗೇನೆ.
ಓ ಹೌದು, ತುಂಬಾನೇ ಹೌದು ಕಷ್ಟ ಆಗಿದೆ.
Yeah, so O T T platform ಬಗ್ಗೆ ಹೇಳಿದ್ರಿ. ಓ ಟಿ ಟಿಲಿ ನೀವು ಮಾಡೋ ಪ್ಲಾನ್ಸ್ ಏನಾರು ಇದೆಯಾ? ಏನಾದ್ರು ವೆಬ್ ಸೀರೀಸ್ ಆ ಥರ ಏನಾದ್ರು?
ಸದ್ಯಕ್ಕೆ ಯಾವುದೋ ಅಂತ ಅವಕಾಶಗಳು ಕೂಡ ಬಂದಿಲ್ಲ.
Okay.
Maybe I see, I may be the last artist to do it. ನನಗೆ ಆ Theatre experience ನನಗೆ ಇಷ್ಟ.
Okay.
ಇನ್ನು ಆ First day first show ಹೋಗಿ ಶಿಳ್ಳೆ ಹೊಡ್ಕೊಂಡು ಆ ನನ್ ನಾನು ಒಂದು ರೀಸೆಂಟಾಗಿ ಒಂದು ಸಿನಿಮಾನು ಹಾಗೆ ನಾನು ಬಾಲ್ಕ ನಾನು ಗಾಂಧಿ ಕ್ಲಾಸಲ್ಲಿ ಹೋಗಿ ಸಿನಿಮಾ ನೋಡಿದ್ದೀನಿ ನಾನು.
Okay. Wow. ಊ <laughs> ನಿಜ ನಿಜ.
I I love that experience. ಅವ್ರು ಯಾವ್ದಾದ್ರು ಹೀರೋ ಡೈಲಾಗ್ ಬಂದಾಗ ವಿಷಲ್ ಹೊಡಿ, ಸಖತ್ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಒಂದು ಮಾಸ್ ಫಿಲಮ್ ನೋಡೋ ಎಕ್ಸ್ಪೀರಿಯನ್ಸ್. ಹೌದು. ಹ್ಮ್.
ಮತ್ತೆ ನಾವು ಡೈಲಾಗ್ ಹೇಳಿದಾಗ ನಮ್ದೇನಾದ್ರೂ ಇವಾಗ ಓ ಟಿ ಟಿ ಪ್ಲಾಟ್ಫಾರ್ಮ್ ಅಲ್ಲಿ ಒಂದು ನಾಲ್ಕೈದು ಜನ ಕೂತ್ಕೊಂಡು ನೋಡೋದಕ್ಕೂ ಅಂಡ್ ಇಡೀ ಒಂದು ಫ್ಯಾ ಒಂದು ಸೋಷಿಯಲ್ ಆಕ್ಟಿವಿಟಿ ಹೊಟ್ಟೋಗಿದೆ ಇವಾಗ.
ಹ್ಮ್. ಹೌದು.
ಇವಾಗ ಯಾವುದೇ ಹಬ್ಬಕ್ಕೆ ರಜಾ ಇದ್ರು ಮನೆಯಲ್ಲಿ ಏನ್ ಮಾಡ್ತಿದ್ರು, ಓ, ಊಟ ಎಲ್ಲ ಮುಗಿಸ್ಕೊಂಡು ಬಾ ಸಿನಿಮಾಗೆ ಹೋಗೋಣ, ಆ ಒಂದು ಎಮೋಷನ್ ಕನೆಕ್ಷನ್ಸ್ ಕೂಡ ಇರ್ತಾ ಇತ್ತು.
ಹ್ಮ್. ಹೌದು.
ಒಂದಷ್ಟು ಸರಿ ಮಕ್ಕಳನ್ನ ಅಥವಾ ಪೇರೆಂಟ್ಸ್ ಜೊತೆ ಒಂದು ಸ್ಪೆಂಡ್ ಮಾಡಕ್ ಒಂದು ಟೈಮ್ ಕೂಡ ಸಿಕ್ತಿತ್ತು.
ಹೌದು. ಹೌದು.
ಅಂಡ್ ಸಬ್ಜೆಕ್ಟ್ಸ್ ಕೂಡ ಹಾಗೆ ಬರ್ತಾ ಇತ್ತು ಅವಾಗ, ಅಷ್ಟು ಇನ್ಸ್ಪೈರಿಂಗ್ ಆಗಿರ್ತಿತ್ತು.
ಹ್ಮ್. ಹ್ಮ್.
ಆದ್ರೆ ಈಗ ಎಲ್ಲೇ ತುಂಬಾ ಆ ಅಮ್ಮ ಒಂದು ಏನೋ ಫೋನಲ್ಲೇ ಯಾವ್ದೋ ಒಂದು ಆ, ಎಲ್ಲರೂ ಒಂದೊಂದು ಫೋನ್ ಇಟ್ಕೊಂಡು ಒಬ್ಬೊಬ್ರು ಮೂಲೆಯಲ್ಲಿ ಒಂದು ಐದು ಬೆಡ್ರೂಮ್ ಇದ್ರೆ ಒಬ್ಬೊಬ್ರು ಮೂಲೆಯಲ್ಲಿ ಒಂದೊಂದು ಕಡೆ ಕೂತ್ಕೊಂಡ್ಬಿಟ್ಟಿರ್ತಾರೆ.
ಎಲ್ಲಾರು ಒಂದೊಂದು ಫೋನ್ ಇಟ್ಕೊಂಡ್ಬಿಟ್ಟೀಗ. ಹೌದು.
ಅಂಡ್ ಎಲ್ಲಿ ಯಾರು ಏನ್ ಮಾ and people are so addicted ಅಂತ ಹೇಳಿದ್ರೆ ಮಕ್ಳಿಗೆ ಏನ್ ಊಟ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿರಲ್ಲ.
ಹ್ಮ್. ಹ್ಮ್.
ಸೊ ನ್ಯೂಟ್ರಿಷನ್ಸ್ ಕೂಡ ಅವ್ರಿಗೆ ಹೋಗ್ತಿಲ್ಲ ಮಕ್ಳಿಗೆ.
ಹ್ಮ್.
ಅವ್ರು ಏನ್ ಊಟ ಮಾಡ್ತಾರೆ, ಎಷ್ಟು ಸರಿ ಚೂ ಮಾಡ್ತಿದ್ದಾರೆ.
ಹ್ಮ್.
ನಮ್ಗೆಲ್ಲ we have that experience. ಅಪ್ಪ ಅಮ್ಮ ಎಲ್ಲ ನಮ್ಗೆ ಚಂದಮಾಮ, ಅಜ್ಜಿ ತಾತ ಕತೆಗಳು ಹೇಳಿ ನಮ್ಗೆ ಊಟ ಮಾಡಿಸ್ತಾ ಇದ್ರು.
ಹೌದು.
ನಾವ್ ಅಜ್ಜಿ ಊರಿಗೆಲ್ಲ ಹೋದಾಗ ಆ ಒಂದು ದೊಡ್ಡವ್ರ ಒಂದು ಬಾಂಡೇಜ್ ಗೊತ್ತಾಗ್ತಿತ್ತು, ಆ ಒಂದು ವ್ಯಾಲ್ಯೂ ಗೊತ್ತಾಗ್ತಿತ್ತು.
ಹ್ಮ್. ಹ್ಮ್.
ಈಗ ಅದು ಲೈಕ್ ನಮಗೆ ನೆಗೆಟಿವ್ ಅಂತಾನೆ ಹೇಳ್ಬೋದು. ವಿಡಿಯೋ ಕಾಲಲ್ಲೇ ಎಲ್ಲ ಸಂಬಂಧಗಳು ಮುಗಿದೋಗ್ತಾ ಇದೆ.
ಹೌದು.
ವಿಡಿಯೋ ಕಾಲಲ್ಲೂ ಮದ್ವೆ ಮಾಡೋ ಒಂದು ಮಟ್ಟಕ್ಕೆ ನಾವ್ ಇವಾಗ ಇಂಡಸ್ಟ್ರಿ ನಮ್ ಜನರೇಷನ್ ಬಂದಿದೆ ಅಂದಾಗ ಅಫ್ಕೋರ್ಸ್ ಆ ಕನೆಕ್ಷನ್ಸ್ ಕಟ್ ಆಗೋಕ್ ಸಾಧ್ಯ ಆಗ್ತದೆ.
ಹೌದು. ಹೌದು.
ಅವ್ರಿಗೇನಾದ್ರು ಹುಷಾರ್ ತಪ್ಪಿದೆ ಅಂದ್ರೆ ಆ, ಪರವಾಗಿಲ್ಲ ಅಲ್ಲೇ ಡಾಕ್ಟರ್, ಆ ಆ ಒಂದು ಮಟ್ಟಕ್ಕೂ ಕ- ಖಂಡಿತ ಬಂದ ಅದೆಲ್ಲ ಆಗ್ಬಾರ್ದು, because emotions is more important.
ನಿಜ.
ಆ ಒಂದು ಫ್ಯಾಮಿಲಿ ಬಾಂಡಿಂಗ್ ಇರಬೇಕು, ಅದೆಲ್ಲ ಬೇಕು ಅಂದ್ರೆ ಎಲ್ಲ it's a chain link. So ಸಿನಿಮಾಗೆ ಹೋಗಿ ಆ ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಮಗೆ ಮಜಾ ಬರೋದು. So I love to work in cinema and small screen, but O T T I just ನೋಡ್ತೀನಿ, ಮುಂದೆ ನೋಡೋಣ.
ನಿಜ. okay. ನೋಡೋಣ ಮುಂದಕ್ಕೆ ಮುಂದಕ್ಕೆ ನೋಡೋಣ. ಓಕೆ. ಸೊ ತೆಲುಗು ಇಂಡಸ್ಟ್ರಿಲೂ ವರ್ಕ್ ಮಾಡಿದ್ದೀರಾ, ಆ ಇಂಡಸ್ಟ್ರಿ ಬಗ್ಗೆ ಹೇಳಿ ನಮ್ಗೆ, ಅಲ್ಲಿದ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ.
ಹೌದು. Yeah, they they too professional as well. Chill Bro ಅಂತ ಒಂದು ಸಿನಿಮಾದಲ್ಲಿ ನಾನು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ.
hmm.
ಇನ್ನೇನು ಇವಾಗ ರಿಲೀಸ್ಗೆ ರೆಡಿ ಆಗ್ತಾ ಇದೆ.
ಓಕೆ.
ಆ್ಯಂಡ್ ದಾಡಿ ಅಂತ ಒಂದು ಸಿನಿಮಾದಲ್ಲಿ ಕೂಡ ಇವಾಗ ಒಂದು ಫಿಫ್ಟೀನ್ ಡೇಸ್ ಶೂಟಿಂಗ್ ಮುಗಿಸಿದ್ದೀನಿ, ಇನ್ನು ಹದಿನೈದು ದಿನ ಬಾಕಿ ಇದೆ.
ಹ್ಮ್. ಹ್ಮ್. ಹ್ಮ್.
ಆ, ಅಲ್ಲೂ ತುಂಬ ಹೆಂಗೆ ಅಂದರೆ ಕನ್ನಡ ಆರ್ಟಿಸ್ಟ್ಗಳಂದ್ರೆ ತುಂಬ ತುಂಬ ಚೆನ್ನಾಗಿ ರೆಸ್ಪೆಕ್ಟ್ಫುಲ್ ಆಗಿ ನೋಡ್ಕೊಳ್ತಾರೆ. ನಾವೇನು ಕೇಳಿಲ್ಲ ಅಂತ ಹೇಳಿದ್ರು they definitely ನಮ್ಮ ಇಂಡಸ್ಟ್ರಿನೂ ಪ್ರೊವೈಡ್ ಮಾಡುತ್ತೆ, ಹಾಗೆ ಅವರು ಕೂಡ they will provide everything.
Hmm.
And ಅವ್ರ ಪ್ರಿಪ್ರೇಷನ್ಸ್ ಹೇಗಿರುತ್ತೆ ಅಂದರೆ ಹಿಂದಿನ ದಿನ ಬಂದು ನಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ.
ಓಕೆ.
ಸೊ ನಾಳೆ ಈ ಸೀನ್ ಇರುತ್ತೆ, ನಾಳೆ ಈ ಥರ ಇರುತ್ತೆ.
ಹ್ಮ್.
ಆ್ಯಂಡ್ ಡೈಲಾಗ್ಸ್ ಕೂಡ ನಾನು ತೆಲುಗು ಬರುತ್ತೆ ನನಗೆ, ಅಂದ್ರೂ ಸ್ವಲ್ಪ ಆಂಧ್ರ ತೆಲುಗು ಡಿಫ್ರೆಂಟ್ ಆಗಿರ್ತಿತ್ತು.
ಹ್ಮ್.
ಸೊ ನಾನು ಅದನ್ನು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಬರ್ಕೊಳ್ತಾ ಇದ್ದೆ.
ಹ್ಮ್.
ಬರ್ಕೊಂಡು I try to dub on my own voice actually.
ಹ್ಮ್.
ನಾನು ನನಗೆ ನಾನೇ ಡಬ್ ಮಾಡಿದೆ.
ಹ್ಮ್.
ಆ್ಯಂಡ್ ಯಾವ್ಯಾವ ಕಾಸ್ಟ್ಯೂಮ್ ಏನೇನು ಸೀನ್ಗೆ ಹಾಕ್ಕೊಳ್ಬೇಕು ಅಂತ ಅಷ್ಟು ಅವ್ರು ಪಕ್ಕಾ ರೆಡಿ ಆಗಿರ್ತಾರೆ. ನಾಳೆ ನಾಲ್ಕು ಸೀನ್ ಅಂದರೆ ನಾಲ್ಕು ಸೀನೇ ಮಾಡ್ತಾರೆ.
ಹ್ಮ್. ಓಕೆ.
ಸೊ ಆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಆ್ಯಂಡ್ ನಾನು ಒಂದು ಐ ಏನು I software engineer ಪಾತ್ರ ಮಾಡಿದ್ದೀನಿ ಚಿಲ್ಬ್ರೋನಲ್ಲಿ.
ಹ್ಮ್.
ವೆರಿ ಕ್ಯೂಟ್, ವೆರಿ ಬಬ್ಲಿ, ಒಂದು ಮನೆ ನಮ್ಮ ಮನೆ ಹುಡುಗಿ ಅಂತ, ಪಕ್ಕದ ಮನೆ ಹುಡುಗಿ ಒಂದು ಪಾತ್ರ ಮಾಡಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
So waiting for that cinema. ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡಿದ್ದೀನಿ.
ಹ್ಮ್.
ಸೊ ಅದಾಗಿದ ತಕ್ಷಣ ದಾಡಿ ಅಂತ ಒಂದು ಸಿನಿಮಾ, ಅದರಲ್ಲಿ ನಾನು ಒಂದು ದೊಡ್ಡ ಹೀರೋ ಫ್ಯಾನ್ ಆಗಿರ್ತೀನಿ.
ಓಹ್!
ಸೊ ಆ ಒಂದು ಮತ್ತೆ ಪೊಲಿಟಿಕಲ್ ಡ್ರಾಮಾ ಆ ಸಿನಿಮಾ ಬಂದು, ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಚೆನ್ನಾಗಿದೆ.
ಓಕೆ. ಹ್ಮ್. ಓಕೆ.
ಸೊ ಬೇರೆ industry it is good, but ನಮ್ಮ ಕನ್ನಡದಲ್ಲೂ ಕೆಲಸ ಮಾಡ್ತಾ ಇದ್ದೀನಿ. So I am balancing everywhere ಅಂತ ಹೇಳ್ಬೋದು.
ಕಲೆಗೆ ಭಾಷೆ ಇಲ್ಲ.
ಎಕ್ಸಾಕ್ಟ್ಲಿ, ಹೌದು.
ಎಸ್.
ಪ್ಯಾಂಡಮಿಕ್ ಬಗ್ಗೆ ಮಾತಾಡಿದ್ವಿ. ಅಂತೂ ಇಂತೂ ಪ್ಯಾಂಡಮಿಕ್ ಎಲ್ಲ ಹೋಗಿ ಇವಾಗ ಸಿನಿಮಾಗಳು ರಿಲೀಸ್ ಆಗ್ತದೆ. ನಮಗೂ ಎಲ್ಲ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇವಾಗ ವಾಪಸ್ ಬರ್ತಿದೆ. ಅಂಡ್ ಇತ್ತೀಚಿನ ದಿನಗಳಲ್ಲಿ ನಿಮ್ದು ರಿಲೀಸ್ ಆಗಿದ್ದ ಎರಡು ಸಿನಿಮಾಗಳು, ಒಂದು ಮಂಜರಿ ಅಂಡ್ ಡೈಮಂಡ್ ಕ್ರಾಸ್, ಅದ್ರ ಬಗ್ಗೆ ಹೇಳಿ.
ಹೌದು, ಮಂಜರಿನಲ್ಲಿ ಒಂದು horror cinema experience.
Oh, yeah.
So ಅದರಲ್ಲಿ ಸಖತ್ತಾಗಿತ್ತು ಆ ಒಂದು ಜಾನರ್ ಕೂಡ.
ಹ್ಮ್ ಹ್ಮ್
ನನಗೆ ಒರಿಜಿನಲ್ ಫೈಟ್ ಮಾಡೋಕ್ಕೆಲ್ಲಾನು ನನಗೆ ಅವಕಾಶ ಆಯಿತು,
ಊ ಆಕ್ಷನ್ ಹೀರೋಯಿನ್ ಆಗ್ಬಿಟ್ಟಿದ್ರಿ.
ಅದು ಕೂಡ ಮಾಡಿದ್ದೀನಿ. ಸೊ ಅದು ಒಂದು ಒಳ್ಳೆ ಹೆಸರು ಬಂತು.
ಹ್ಮ್
ಅದಾದ್ಮೇಲೆ ನನಗೆ ಡೈಮಂಡ್ ಕ್ರಾಸ್ ಅಲ್ಲಿ out of the box subject, again I got opportunity to work with Nagathihalli sir. Tent cinemas ಅಲ್ಲಿ ನಾನು ಕೆಲಸ ಮಾಡೋಕ್ಕೆ, ಆ್ಯಂಡ್ ಅವರ ಅಕ್ಕನ ಮಗ ದೀಪು ಸರ್ ಡೈರೆಕ್ಟ್ ಮಾಡಿದ್ದು.
yeah ಹ್ಮ್ ಹ್ಮ್
ಅದು ಸೋಷಿಯಲ್ ಸಬ್ಜೆಕ್ಟ್. ಅಂದರೆ ಇವಾಗ ಒಂದು ಆಕ್ಟಿವಿಟಿ ಅಂದರೆ ಹ್ಯಾಕಿಂಗ್ ಸಬ್ಜೆಕ್ಟ್ ತುಂಬ ಒಂದು ಮಿಸ್ಗೈಡ್ ಆಗ್ತಾ ಇದೆ.
ಹ್ಮ್
ಒಂದು ಏನು ನಾನು ಆಗಲೇ ಹೇಳಿದಾಗ ಟೆಕ್ನಾಲಜಿ ತುಂಬಾನೇ ಒಂದು ನೆಗೆಟಿವ್ ಆಗಿ ಕೂಡ ಯೂಸ್ ಆಗ್ತದೆ.
ಹ್ಮ್
ಸೊ ನಾನು ಅದರಲ್ಲಿ ಡಾಕ್ಟರ್ ಬೆಲ್ಲಾ ಜೋಸೆಫ್ ಅನ್ನುವಂಥ ಒಂದು ಪಾತ್ರ ಮಾಡಿ ಮಾಡಿದ್ದೀನಿ ನಾನು. ಅದರಲ್ಲೂ ಅಷ್ಟೇ ಒಂದು ಏನು ಇವಾಗ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ, ಪ್ಯಾನ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂತ ಎಷ್ಟೊಂದ್ಸಲಿ ನಮಗೆಲ್ಲ ಕಾಲ್ಸ್ ಬರ್ತಿರುತ್ತೆ. ಬಟ್ ಅದನ್ನ ಹೇಗೆ ಒಂದು ಜೀವಕ್ಕೆ ಅಪಾಯ ತರುವಂಥ ಒಂದು ಸಿಚುಯೇಷನ್ ನಾವಿದ್ದೀವಿ ಅಂತ ಒಂದು ಸೆನ್ಸಿಬಲ್ ಸಬ್ಜೆಕ್ಟ್ ಹೇಳಿದಂಥ ಒಂದು ಸಬ್ಜೆಕ್ಟ್ ಅದು. ಹೆಂಗೆ ಅಂದ್ರೆ ಚಿಕ್ಕ ಕಳ್ಳತನ ಮಾಡಕ್ ಶುರು ಮಾಡಿದ್ದಂಥ ಒಂದು ಗ್ಯಾಂಗು ದೊಡ್ಡ ಡ್ಯಾಮ್ನೇ ಹ್ಯಾಕ್ ಮಾಡುವಂಥ ಒಂದು ರೇಂಜ್ ಹೊಟ್ಟೋಗ್ತಾರೆ.
ಹ್ಮ್
ಸೊ ಅದೆಲ್ಲ ನಡೀತಾ ಇದೆ, ಇನ್ ಜನರಲ್ ಆಗಿ ನಡೀತಾ ಇದೆ.
ನಿಜ. ಹ್ಮ್ ಹ್ಮ್
ನಮ್ಗೆ ಎಕ್ಸ್ಪೀರಿಯನ್ಸ್ ಕೂಡ ಆಗ್ತಾ ಇದೆ. ಎಷ್ಟೊಂದು ಹ್ಯಾಕರ್ಸ್ಗಳಿದ್ದಾರೆ ಇವಾಗಲೇ.
ಹೌದು. ಹ್ಮ್
ಸೊ ಅದೆಲ್ಲನೂ ಆಗಬಾರ್ದು ಅಂತ ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದ್ದು. So it also got a very good response.
ಹ್ಮ್ ಹೌದು.
ಸೊ ಒಂದು ಆ ಥರ ನನಗೆ ಕಾನ್ಸೆಪ್ಟ್ ಸಿನಿಮಾದಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ.
ಓಕೆ.
ಯಾಕೆಂದ್ರೆ ಕಲಾವಿದರಿಗೆ ಒಂದು ಆ್ಯಕ್ಟ್ ಮಾಡೋಕ್ಕೆ ಸ್ಪೇಸ್ ಜಾಸ್ತಿ ಇರುತ್ತೆ, ಆ್ಯಂಡ್ ನಮಗೆ ನಾವು ಪ್ರೊಜೆಕ್ಟ್ ಮಾಡ್ಕೊಳ್ಳೋಕ್ಕೆ ಬೇರೆ ರೀತಿನಲ್ಲಿ ಇರುತ್ತೆ.
ಹೌದು. ಹೌದು.
ಇವಾಗ ನಾನು ಅದರಲ್ಲಿ ಒಂದು ಸ್ಪೆಕ್ಸ್ ಹಾಕೊಂಡಿದ್ದೀನಿ ಡಾಕ್ಟರ್ ರೋಲ್ ಮಾಡಿದ್ದಕ್ಕೆ, ಆ್ಯಂಡ್ ಎಲ್ಲರೂ ಜಾಕ್ ಡಾಕ್ಟರ್ ಬೆಲ್ಲ ಬೆಲ್ಲ ಅಂತ ಕರೀತಾರೆ.
ಹ್ಮ್
ಆ ಒಂದು ಬೇರೆ ಬೇರೆ ಪಾತ್ರಗಳನ್ನ ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಮ್ಮನ್ನ ನಾವು ಬೇರೆ ಬೇರೆ ರೀತಿಯಲ್ಲಿ ಕಾಣಿಸ್ಕೊಳ್ಬೋದು.
ನಿಜ.
ಆ್ಯಂಡ್ ಇಂಡಸ್ಟ್ರಿ ಕೂಡ ಇವ್ರು ಏನು ಪಾತ್ರ ಕೊಟ್ಟರು ಮಾಡಬಲ್ಲರು ಅಂತ ಒಂದು ಕಾನ್ಫಿಡೆನ್ಸ್ ನಾವು ಹೇಳೋ ಅಂತ ಒಂದು ಪ್ರಯತ್ನ ಕೂಡ ಅದು.
ಕರೆಕ್ಟ್. ಹ್ಮ್
ಸೊ ಯೂಶಲಿ ಸುಮ್ಮನೆ ಆ ಕಡೆ ಈ ಕಡೆ ಬಂದು ಹೋಗುವಂತ ಒಂದು ಸಿನಿಮಾಗಳಿಗಿಂತ ಕಾನ್ಸೆಪ್ಟ್ ಸಿನಿಮಾದಲ್ಲಿ ಕೆಲಸ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ.
ಇಷ್ಟಪಡ್ತೀರಾ.
ಎಸ್,
ಸೊ ಈಗ ಹಲವಾರು ಪಾತ್ರಗಳನ್ನ ಮಾಡ್ಕೊಂಡು ಬಂದಿರೋ ನೀವು ಒಂದು ಡ್ರೀಮ್ ರೋಲ್, ಈ ಥರದ ಒಂದು ರೋಲ್ ನಾನು ಮಾಡಬೇಕು ಅಂತ ಕನಸಿರುತ್ತೆ ಪ್ರತಿಯೊಬ್ಬ ಆಕ್ಟರ್ಗೂ.
ಹೌದು ಹೌದು.
ಆ ಒಂದು ಡ್ರೀಮ್ ರೋಲ್ ಏನು ನಿಮ್ದು?
ಇಷ್ಟೆಲ್ಲ ಆದ್ರೂ ಇನ್ನ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿಲ್ಲ ನನಗೆ. ಇನ್ನ ಏನೋ ಒಂದು ಮಾಡ್ತಾನೆ ಇರಬೇಕು, ಇನ್ನೇನಾದ್ರೂ ನನಗೆ ನಾನು ಡಿಫ್ರೆಂಟಾಗಿ ಮಾಡಬೇಕು ಅನ್ಸುತ್ತೆ.
ಖಂಡಿತ ಇರೋದಿಲ್ಲ, ಯಾವ ಆರ್ಟಿಸ್ಟ್ಗೂ ಇರಲ್ಲ, ಮಾಡೋಣ ಅನ್ಸ್ಯಾ? ಹೌದು. ಹಾ.
ಸೊ ನಾನು ಇನ್ನ ಮಾಡಿದ್ರೆ ಒಂದು ಟೋಟಲಿ ಒಂದು historical ಸಿನಿಮಾದಲ್ಲಿ ಕಾಣಿಸ್ಕೊಳ್ಬೇಕು.
Okay.
It is my dream, is biggest dream ಅಂತ ಹೇಳ್ತೀನಿ.
hmm ಹ್ಮ್
ಅದ್ರಲ್ಲಿ ಅಟ್ಲೀಸ್ಟ್ ಒಂದು dancer ಪಾತ್ರ ಮಾಡಬೇಕು.
ವಾವ್.
ನಾನು ಸ್ಟೇಜಲ್ಲಿ ನಾನು ಅದನ್ನ ಡ್ಯಾನ್ಸ್ ಕಾಸ್ಟ್ಯೂಮ್ ಹಾಕಿ ನನಗೆ ನಾನು ಪ್ರಮೋಟ್ ನಾನು ಆ್ಯಕ್ಟ್ ಮಾಡಿದ್ದೀನಿ.
ಹ್ಮ್
ಆದರೆ ಸಿನಿಮಾದಲ್ಲಿ ನಾನು ಕಾಣಿಸ್ಕೊಳಕ್ಕೆ ಇಷ್ಟಪಡ್ತೀನಿ. ಟೋಟಲಿ ಒಂದು ಏನು ಶಕುಂತಲಾ ಕಾಸ್ಟ್ಯೂಮ್ಸಲ್ಲೋ ಅಥವಾ ಒಂದು dancer ಬಯೋಪಿಕ್ ಬಂದರೆ ಅದರಲ್ಲಿ ನಾನು ಆ್ಯಕ್ಟ್ ಮಾಡೋಕ್ಕೆ I am eagerly waiting.
ವಾವ್. ಹ್ಮ್
So ಯಾರಾದರೂ ನಿರ್ದೇಶಕರು ನೋಡ್ತಾರೆ, ಪ್ಲೀಸ್ ಸ್ಕ್ರಿಪ್ಟ್ ರೆಡಿ ಮಾಡಿ, ಸೊ ನಾನು ರೆಡಿ ಆಗ್ತೀನಿ.
ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. You such a beautiful dancer.
yeah,
Bharatanatyam ಡಾನ್ಸ್ನ ಕಲ್ತಿದ್ದೀರಾ ನೀವು ಆ್ಯಂಡ್ ಎಲ್ಲ ಕಡೆ ಪರ್ಫಾರ್ಮೆನ್ಸ್ಗಳನ್ನು ಕೂಡ ಕೊಟ್ಟಿದ್ದೀರಾ. ಅದ್ರ ಜೊತೆಗೆ ಬೇರೆ ಯಾವ್ದಾದ್ರು ಡಾನ್ಸ್ ಫಾರ್ಮ್ ಕಲ್ತಿದ್ದೀರಾ?
ಭರತನಾಟ್ಯಂ ನಾನು ಶಾಸ್ತ್ರಬದ್ಧವಾಗಿ ನಾನು ಗುರುಮುಖಿನ ನಾನು ಅಭ್ಯಾಸ ಮಾಡಿದ್ದು. ಆದರೆ ಬೇರೆ ಎಲ್ಲ ಫಾರ್ಮ್ಸ್ಗಳು ನಾನು ಮಾಡ್ಬೋದು ಆ್ಯಂಡ್ ಅದು ನನ್ನ ಓನ್ ಕೊರಿಯೋಗ್ರಫಿ ಕೂಡ ಮಾಡ್ತೀನಿ ನಾನು.
ಓಕೆ. ಹ್ಮ್. ಓಕೆ.
ಹಾಗೇನೆ ಒಂದು ಶಾಸ್ತ್ರಬದ್ಧವಾಗಿ ಕಲ್ತ್ರೆ ಬೇರೆ ಎಲ್ಲನೂ ನಮ್ಗೆ ಈಸಿ ಆಗುತ್ತೆ.
ಹ್ಮ್.
ಸೊ ಅದಕ್ಕೆ ನಾನು ಎಲ್ಲರಿಗೂ ಹೇಳ್ತೀನಿ, ವೆಸ್ಟರ್ನ್ ಡ್ಯಾನ್ಸಿಗೆ ನಾನು ಅಫೆಂಡಿಂಗ್ ಅಂತ ಹೇಳ್ತಿಲ್ಲ, ಬಟ್ ಭರತನಾಟ್ಯಂ ಕಲ್ತಾಗ ಬೇ ನೀವೆಲ್ಲ ಬೇರೆ ಪ್ರಕಾರಗಳು ಈಸಿಯಾಗಿ ಮಾಡ್ಬೋದು.
ಕರೆಕ್ಟ್.
ಸೊ ನಾನೀಗ ಫೋಕ್ ಡ್ಯಾನ್ಸ್ ಕೂಡ ಈಸಿಯಾಗಿ ಮಾಡ್ಬೋದು, ವೆಸ್ಟರ್ನ್ ಕೂಡ ನನಗೆ ಈಸಿ ಆಗುತ್ತೆ, ಕಥಕ್ ಆಗಲಿ, ಕೂಚಿಪುಡಿ ಆಗಲಿ, ಯಕ್ಷಗಾನ ಆಗಲಿ.
ಹ್ಮ್. ಹ್ಮ್.
Because Bharatanatyam ಅನ್ನೋದೊಂದು ಯಾವ್ದಾದ್ರು ಒಂದು ಕ್ಲಾಸಿಕಲ್ ಫಾರ್ಮ್ ಕಲ್ತ್ರೆ ಬೇರೆ ಎಲ್ಲ ಕ್ಲಾಸಿಕಲ್ ಫಾರ್ಮ್ ಒಂದು ಇಂಟರ್ಲಿಂಕ್ ಇರುತ್ತೆ.
ಹ್ಮ್.
ಸೊ ಬೇರೆ ಆ ಫಾರ್ಮ್ಸ್ ಮಾಡೋಕ್ಕೆ ನನಗೆ ಈಸಿ ಆಗುತ್ತೆ. ಸೊ ನಾನು ಬೇರೆ ಯಾವ ಫಾರ್ಮ್ಸ್ ಕಲ್ತಿಲ್ಲ, but I can do, I can learn and I can perform any other forms ಅಂತ ಹೇಳ್ತೀನಿ.
ಹ್ಮ್. Okay, nice. So Roopika ಅವರ ಮುಂದಿನ ಪ್ರಾಜೆಕ್ಟ್ಸ್ ಯಾವ್ದ್ಯಾವ್ದು, ಏನ್ ಪ್ಲಾನ್ಸ್?
ಮುಂದಿನ ಪ್ರಾಜೆಕ್ಟ್ಸ್, ಎಸ್, ಇನ್ನು ನಾನು ಸೈಲೆಂಟ್ ಆಗಿಲ್ಲ, ಇನ್ನು ಕೆಲಸ ಮಾಡ್ತಾನೇ ಇದ್ದೀನಿ. ಒಂದಷ್ಟು ಶೋಸ್ನ ಹೋಸ್ಟ್ ಕೂಡ ಮಾಡಿದೆ ಈ ಗ್ಯಾಪಲ್ಲಿ.
<laughs> ಓಕೆ. ಹ್ಮ್.
ಒಂದಷ್ಟು ಗೌರ್ಮೆಂಟ್ ಶೋಸ್ ಆಗಲಿ ಅಥವಾ ಚಾನಲ್ ಶೋಸ್ ಆಗಲಿ ಹೋಸ್ಟ್ ಕೂಡ ಮಾಡಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಸೊ ಈಗ ನನ್ನ ಇನ್ನೊಂದು ಜರ್ನಿ ಅಂತ ಹೇಳಿದ್ರೆ ಇನ್ನೊಂದು ಜನಪ್ರಿಯ ಸೀರಿಯಲಲ್ಲಿ ನಾನು ಕಾಣಿಸ್ಕೊಳ್ತಾ ಇದ್ದೀನಿ, one of the leading channel.
hmm. Okay.
So ಅದು ಯಾವುದು ಏನು ಅಂತ ಹೇಳಿದ್ರೆ wait and watch.
Correct ಟೈಮಿಗೆ ಅನೌನ್ಸ್ ಮಾಡ್ತೀರಾ ಅಂತ ಆಯ್ತು. We are waiting to watch you on screen again.
Yes yes yeah ಅದು ಒಂದು ಬೇರೆ ಒಂದು ಪಾತ್ರದ ಮೂಲಕನೇ, ಓಕೆ Roopika ಈ ತರ ಒಂದು ಪಾತ್ರ ಮಾಡ್ತಾ ಇದ್ದಾರಾ ಅನ್ನೋ ಒಂದೊಂದು challenging, very very challenging and very matured ರೋಲಲ್ಲಿ ನಾನು ಕಾಣಿಸ್ಕೊತಾ ಇದ್ದೀನಿ.
Yeah. Hmm. So ನಾವು ಕಾಯ್ತಾ ಇದ್ದೀವಿ ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ಸ್ಗೆ. ಆಲ್ the very best ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗೆ.
Thank you.